ನಮಸ್ಕಾರ, ಸೆವೆನ್ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಇವತ್ತು ಭಾರತ್ ಬಂದ್ಗೆ ಕರೆಯನ್ನ ನೀಡಿದ್ವು ರೈತ ಸಂಘಟನೆಗಳು. ಇವತ್ತು ದೇಶದಾದ್ಯಂತ bharat bandh ಆಚರಿಸಲಾಗ್ತಾ ಇದೆ. ಬಟ್ ಯಾವ ರೀತಿಯಾಗಿ ಎಫೆಕ್ಟ್ ತಟ್ತಾ ಇದೆ ಅಂತ ನೋಡೋದಾದ್ರೆ Karnatakaದಲ್ಲಿ ಆ ರೀತಿಯಾದಂತ ಒಂದು ದೊಡ್ಡ ಎಫೆಕ್ಟ್ ಏನು ಇಲ್ಲ. ಕೃಷಿ ಕಾಯ್ದೆಯನ್ನ ವಿರೋಧಿಸಿ ಭಾರತ್ ಬಂದ್ಗೆ ಕರೆಯನ್ನು ನೀಡಲಾಗಿತ್ತು. ಭಾರತ್ ಬಂದ್ Karnatakaದಲ್ಲಿ ಸಕ್ಸಸ್ ಆಗುತ್ತಾ? ಬಟ್ ಬೆಳಗ್ ಬೆಳಗ್ಗೆನೆ ಬೆಂಗಳೂರಲ್ಲಿ ನೋಡ್ತಾ ಇದ್ರೆ ಮಾತ್ರ ಬಂದ್ ಇದೆಯಾ ಅನ್ನುವಷ್ಟರ ಮಟ್ಟಿಗೆ ಎಲ್ಲ ಸಂಚಾರ ಆರಂಭವಾಗಿರುವಂಥದ್ದು. ಜನಜೀವನ ಎಂದಿನಂತೆಯೇ ಇದೆ. ಬೆಂಗಳೂರಲ್ಲಿ Bharat Bandh effect complete details ground report ಅನ್ನ ನಿಮ್ಮ ಮುಂದೆ ಇಡ್ತೀನಿ ಈ ಬುಲೆಟಿನಲ್ಲಿ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ನ್ಯೂಸ್ ಏಟೀನ್ ಕ್ಯಾಮರಾ ನಿಮ್ಗೆ ಬಂದ್ ಎಫೆಕ್ಟ್ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿಯನ್ನ ನೀಡುತ್ತೆ. ಬಂದ್ಗೆ ಯಾರೆಲ್ಲ ಬೆಂಬಲವನ್ನ ನೀಡಿದ್ದಾರೆ, ಯಾರು ಬೆಂಬಲವನ್ನ ನೀಡಿಲ್ಲ, ಇವತ್ತಿನ bharat bandh ನಿಜಕ್ಕೂ ಕೂಡ ಯಶಸ್ವಿ ಆಗುತ್ತಾ, ಇದೆಲ್ಲದ್ರ ಬಗ್ಗೆನೂ ಕೂಡ ಈಗ ಮಾಹಿತಿಯನ್ನ ನೀಡ್ತೀವಿ. ಬಹುತೇಕ ಸಂಘಟನೆಗಳಿಂದ ನೈತಿಕ ಬೆಂಬಲ ಅಷ್ಟೇ ನೀಡಲಾಗಿರುವಂಥದ್ದು. ಎಲ್ಲರೂ ಕೂಡ ಅಧಿಕೃತವಾಗಿ ನಾವು ಕೂಡ ಈ ಒಂದು ಬಂದಲ್ಲಿ ಪಾಲ್ಗೊಂಡು ನಮ್ಮ ಒಂದು ಚಟುವಟಿಕೆಗಳನ್ನ ನಿಲ್ಲಿಸ್ತೀವಿ ಅಂತ ಯಾರು ಕೂಡ ಹೇಳಿಲ್ಲ. ರೈತ ಸಂಘಟನೆಗಳು ಮಾತ್ರ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದವೆ. ಉಳಿದಂತೆ ಇನ್ನೆಲ್ಲರೂ ಕೂಡ ಬರೀ ನೈತಿಕ ಬೆಂಬಲ ಅಂತ ಅಷ್ಟೇ ಹೇಳಿದ್ದಾರೆ. ಅವರು ಕೆಲಸವನ್ನ ಮಾಡ್ತಾ ಇರ್ತಾರೆ, ಬಟ್ ನಮ್ಮ ಬೆಂಬಲ ನಿಮ್ಗಿರುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ. ಬೆಂಗಳೂರಲ್ಲಿ ಮೆರವಣಿಗೆಯ ಪ್ರತಿಭಟನೆಗೆ ರೈತ ಸಂಘಟನೆಗಳು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾವೆ. ರಾಜಧಾನಿಯ ಅಷ್ಟ ದಿಕ್ಕುಗಳ ರಸ್ತೆಗಳ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ ಪೊಲೀಸರು. ಎಲ್ಲಾ ಕಡೆನೂ ಕೂಡ ಪೊಲೀಸರು ಬಿಗಿಯಾದಂತ ಕ್ರಮವನ್ನ ಕೈಗೊಂಡಿದ್ದಾರೆ. ಬೆಳಗ್ಗೆ ನಾವು ಬರ್ಬೇಕಾದ್ರೂ ಕೂಡ ಅಷ್ಟೇ ಎಲ್ಲಾ ಕಡೆನೂ ಕೂಡ ಪೊಲೀಸರು ಭದ್ರತೆಯನ್ನ ಮಾಡ್ಕೊಂಡಿದ್ರು. ಬೆಂಗಳೂರಿನಲ್ಲಿ ಪ್ರತಿ ಒಂದು ಸಿಗ್ನಲ್ ಅಲ್ಲೂ ಕೂಡ ಮೈನ್ ಮೈನ್ ಸಿಗ್ನಲ್ ಕಡೆ ಎಲ್ಲ ಪೊಲೀಸರು ಈಗ ಆಲ್ರೆಡಿ ಭದ್ರತೆಯನ್ನ ಕೈಗೊಂಡಿರುವಂತದ್ದು. bharat bandh ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ. ಆದ್ರೆ ಬೆಳಗ್ಗೆಯಿಂದಲೂ ಕೂಡ ಜನಜೀವನ ಎಂದಿನಂತೆಯೇ ಇದೆ ಬೆಂಗಳೂರಿನಲ್ಲಿ. ಸ್ವಲ್ಪ ಮಟ್ಟಿಗೆ ಮೋಸ್ಟ್ ಪ್ರಾಬಬ್ಲಿ ಒಂದು ಎಂಟು ಗಂಟೆ ನಂತರ ಈ ಮೆಜೆಸ್ಟಿಕ್ ಅಕ್ಕಪಕ್ಕದ ರಸ್ತೆಗಳು ಸ್ವಲ್ಪ ಮಟ್ಟಿಗೆ ಜಾಮ್ ಆಗುವಂತ ಸಾಧ್ಯತೆ ಇರುವಂತದ್ದನ್ನ ಬಿಟ್ರೆ ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಜನಜೀವನ ಎಂದಿನಂತೆಯೇ ಇರುತ್ತೆ, ಸಂಚಾರ ಎಂದಿನಂತೆ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಮೈನ್ ಆಗಿ ಬಂದಂತ ಬಂದಂತ ಸಂದರ್ಭದಲ್ಲಿ ನಾವು ನೋಡೋದಾದ್ರೆ ಈ K S R T C, B M T C train ಇವೆಲ್ಲವೂ ಕೂಡ ಸ್ಥಗಿತಗೊಂಡಂತ ಸಂದರ್ಭದಲ್ಲಿ ಹೌದಪ್ಪ ಬಂದಾಗಿದೆ ಅಂತ ಅನ್ಕೊಳ್ಬೋದಿತ್ತು. ಆದ್ರೆ ಇವೆಲ್ಲವೂ ಕೂಡ ರಸ್ತೆಗಿಳಿದಿದ್ದಾವೆ. ಅಂದ್ರೆ K S R T C bus ಸಂಚಾರ ಇದೆ, ಪ್ರೈವೇಟ್ ಬಸ್ ಸಂಚಾರ ಇದೆ, B M T C bus ಸಂಚಾರ ಇದೆ, ಮೆಟ್ರೋ ಸಂಚಾರ ಇದೆ, ಟ್ರೈನ್ ಸಂಚಾರ ಇದೆ, ಕ್ಯಾಬ್ ಸಂಚಾರ ಇದೆ, ಆಟೋ ಸಂಚಾರ, ಪ್ರತಿ ಒಂದು ಕೂಡ ಓಡಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಬಂದ್ ತೀವ್ರತೆ, ಅದರ ಎಫೆಕ್ಟ್ ಇವತ್ತಂತೂ ತಟ್ಟಿರುವಂಥದ್ದು ಆರಂಭದಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ನೋಡ್ಬೇಕು ನೆಕ್ಸ್ಟ್ ಆ ಒಂದು ಬಂದ್ ಎಫೆಕ್ಟ್ ಏನಾದ್ರು ತಟ್ಟುತ್ತಾ ಅಂತ. ಯಾಕೆಂದ್ರೆ ಮೆಜೆಸ್ಟಿಕ್ ನಲ್ಲೂ ಕೂಡ ಅಷ್ಟೇ ಎಂದಿನಂತೆ ಸಂಚಾರ ಇರುವಂಥದ್ದು. ಎಲ್ಲ ಕಡೆನೂ ಕೂಡ ಜನರು ಅವ್ರವ್ರ ಕೆಲಸ ಕಾರ್ಯಕ್ಕೆ ಹೋಗು ಹೋಗುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಹೋಗ್ತಾ ಇದ್ದಾರೆ. ಕೆಲವರು ಮಾರ್ನಿಂಗ್ ಶಿಫ್ಟ್ ಇರುವಂಥವ್ರು ಕೂಡ ಹೋಗ್ತಾ ಇರುವಂಥದ್ದು. ಯಾವುದೇ ರೀತಿಯಾದಂಥ ಅಡಚಣೆ ಅಂತೂ ಈ ಕ್ಷಣದವರೆಗೂ ಕಂಡು ಬಂದಿಲ್ಲ. ಇನ್ನು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಟೌನ್ ಹಾಲ್ ಬಳಿ ರೈತ ಸಂಘಟನೆ ಎಲ್ಲರೂ ಕೂಡ ಎಲ್ಲೆಲ್ಲಿಂದ ರ್ಯಾಲಿ ಬರ್ತಾರೆ ಅವರೆಲ್ಲರೂ ಕೂಡ ಟೌನ್ ಹಾಲ್ ಬಳಿ ಬರಬೇಕು ಅನ್ನುವಂತ ಒಂದು ಮಾಹಿತಿ ಅವ್ರಿಗೆಲ್ರಿಗೂ ಕೂಡ ಹೋಗಿರುವಂಥದ್ದು. ಸೊ ಹೀಗಾಗಿ ಮೈಸೂರು ಬ್ಯಾಂಕ್ ಕಡೆ ಮೆರವಣಿಗೆಯನ್ನ ಹೋಗ್ಲಿದ್ದಾರೆ. ಮೆರವಣಿಗೆ ವೇಳೆ ಆ ಒಂದು ಭಾಗದಲ್ಲಿ ಟ್ರಾಫಿಕ್ ಜಾಮ್ ಆಗುವಂತ ಸಾಧ್ಯತೆ ಇರುತ್ತೆ. ಅದು ಎಷ್ಟು ಪ್ರಮಾಣದಲ್ಲಿ ರೈತರು ಇರ್ತಾರೆ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುವಂಥದ್ದು. ಆ ಒಟ್ಟಿನಲ್ಲಿ bharat bandh ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಮಟ್ಟಿಗೆ ನೋಡೋದಾದ್ರೆ ಸದ್ಯಕ್ಕಂತೂ ಯಾವುದೇ ರೀತಿಯಾದಂಥ ಎಫೆಕ್ಟ್ ಇಲ್ಲ. ಇನ್ನ bandh ಕರೆಗೆ ಬಹುತೇಕ ಸಂಘಟನೆಗಳು.